ಆದರೆ ಹಾಸ್ಪಿಟ್ಲ್ಗೆ ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಂಡು ತಲೆನೋವು ಕಮ್ಮಿ ಆಗ್ತಾಯಿಲ್ಲ, ಹಾಸ್ಪಿಟ್ಲ್ಗೆ ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಂಬಂದ್ರು ಕಾಲು ನೋವು ಕ್ಲಿಯರ್ ಆಗ್ತಾಯಿಲ್ಲ, ಅಂದರೆ ನಾವು ಟ್ರೀಟ್ಮೆಂಟ್ ತೊಗೊಂಡ್ರು ನಮಗೆ ಕ್ಲಿಯರ್ ಆಗ್ತಾಯಿಲ್ಲ ಅನ್ನೋ ಒಂದನ್ನು ಪೇಯ್ನ್ ಕಂಟ್ರೋಲರ್ ಟೆಕ್ನಿಕ್ ಏನಪ್ಪ ಅಂದರೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ಆ್ಯಕ್ಟಿವ್ ಮಾಡಿ ಆ ಒಂದು ನೋವಿನ ಒಂದು ಸಂದರ್ಭವನ್ನು ನಾವು ನಮ್ಮ ಮೈಂಡಿನ ಮುಖಾಂತರ ಅದನ್ನು ಕ್ಲಿಯರ್ ಮಾಡಿಸುವಂತಹ ಒಂದು ಪದ್ಧತಿ.
ಓಕೆ.
ಯಾಕೆಂದರೆ ಈಗ ನಮಗೇನೋ ಒಂದು ನೋವಿದೆ ಅಂತ ಇಟ್ಕೊಳ್ಳಿ, ನೋವಿದ್ದಾಗ ನಮ್ಮ ನೋವಿನ ಒಂದು ಪ್ರಮಾಣ ಆ 40% ಇದ್ದಾಗ ಅದನ್ನು ತಡೆಯುವಂತಹ ಕೆಪಾಸಿಟಿ ನಮಗೆ 70% ಇರಬೇಕು.
ಓಕೆ, ಅವರಿಗೆ ಪೈನೇ ಇರಲ್ಲ, ಈ ರೀತಿ ಸಮಸ್ಯೆಗಳೇ ಇರಲ್ಲ, ಅವರು ಕೂಡ ಈ ಪೈನ್ ಕಂಟ್ರೋಲ್ ಟೆಕ್ನಿಕ್ ಕಲಿಬಹುದಾ?
ಇದು ಕಲಿಯುವಾಗ ನಾವೆಲ್ಲವನ್ನ ಕಲಿಸ್ಕೊಟ್ಟಿರ್ತೀವಿ.
ಓಕೆ.
ಯಾಕೆಂದರೆ ಇದು ಇವತ್ತು ನೋವು ಇಲ್ಲದೆ ಇರ್ಬೋದು, ನಾಳೆ ಬರ್ಬೋದಲ್ವಾ, ಅಥವಾ ನೆಕ್ಸ್ಟ್ ಇಯರ್ ಬರ್ಬೋದಲ್ವಾ.
ಹಾ ಹಾ, ಖಂಡಿತ.
ಕಲಿಯೋರು ಎಲ್ಲವನ್ನ ಕಲಿಬೋದು.
ಹ್ಮ್ ಹ್ಮ್.
ಕಲ್ತವ್ರಿಗೆ ಏನು ಸಮಸ್ಯೆ ಬರುತ್ತೋ ಆವಾಗ ಅದನ್ನು ಯೂಸ್ ಮಾಡ್ಕೊ.
ಮೇಡಮ್, ಪೈನ್ ಕಂಟ್ರೋಲರ್ ಅಂದ್ರೆ ಏನು?
ಪೇಯ್ನ್ ಕಂಟ್ರೋಲರ್ ಅಂದರೆ ಈಗ ಇಂಜೆಕ್ಷನ್ ಕೊಟ್ಟು ನೋವನ್ನು ಕಮ್ಮಿ ಮಾಡೋದು ಬೇರೆ ಇರುತ್ತೆ.
ಓಕೆ.
ಅದು ಯಾವಾಗ ಈಗ ನಮಗೇನೋ ಒಂದು ನೋವಾಗ್ತಾಯಿದೆ ಅಥವಾ ನಮಗೇನೋ ಒಂದು ತಲೆನೋವು ಬಂದಿದೆ, ಈಗ ನಮಗೇನೋ ಒಂದು ತಕ್ಷಣ ಇದಾಗ್ತಾಯಿದೆ, ಅದು ನಾವೇನು ಮಾಡ್ತೀವಿ, ಹಾಸ್ಪಿಟ್ಲಿಗೆ ಹೋಗ್ತೀವಿ, ಇಂಜೆಕ್ಷನ್ ಹಾಕ್ಸ್ಕೊತೀವಿ, ಓಕೆ. ಆದರೆ ಹಾಸ್ಪಿಟ್ಲ್ಗೆ ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಂಡು ತಲೆನೋವು ಕಮ್ಮಿ ಆಗ್ತಾಯಿಲ್ಲ, ಹಾಸ್ಪಿಟ್ಲ್ಗೆ ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಂಬಂದ್ರು ಕಾಲು ನೋವು ಕ್ಲಿಯರ್ ಆಗ್ತಾಯಿಲ್ಲ, ಅಂದರೆ ನಾವು ಟ್ರೀಟ್ಮೆಂಟ್ ತೊಗೊಂಡ್ರು ನಮಗೆ ಕ್ಲಿಯರ್ ಆಗ್ತಾಯಿಲ್ಲ ಅನ್ನೋ ಒಂದನ್ನು ಪೇಯ್ನ್ ಕಂಟ್ರೋಲರ್ ಟೆಕ್ನಿಕ್ ಏನಪ್ಪ ಅಂದರೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ಆ್ಯಕ್ಟಿವ್ ಮಾಡಿ ಆ ಒಂದು ನೋವಿನ ಒಂದು ಸಂದರ್ಭವನ್ನು ನಾವು ನಮ್ಮ ಮೈಂಡಿನ ಮುಖಾಂತರ ಅದನ್ನು ಕ್ಲಿಯರ್ ಮಾಡಿಸುವಂತಹ ಒಂದು ಪದ್ಧತಿ.
ಓಕೆ.
ಯಾಕೆಂದರೆ ಈಗ ನಮಗೇನೋ ಒಂದು ನೋವಿದೆ ಅಂತ ಇಟ್ಕೊಳ್ಳಿ, ನೋವಿದ್ದಾಗ ನಮ್ಮ ನೋವಿನ ಒಂದು ಪ್ರಮಾಣ ಆ 40% ಇದ್ದಾಗ ಅದನ್ನು ತಡೆಯುವಂತಹ ಕೆಪಾಸಿಟಿ ನಮಗೆ 70% ಇರಬೇಕು. ಯಾಕೆಂದರೆ ಯಾವತ್ತು ನೋವಿಗಿಂತ ಜಾಸ್ತಿ ಅದನ್ನ ತಡೆಯುವಂತಹ ಶಕ್ತಿ, ಅಂದರೆ ಅದನ್ನು ಮೇಂಟೈನ್ ಮಾಡೋ ಶಕ್ತಿ ಜಾಸ್ತಿ ಇರಬೇಕು. ಯಾವಾಗ ನಮಗೆ ನೋವಿನ ಪ್ರಮಾಣ ಜಾಸ್ತಿ ಇದ್ದು ತಡ್ಕೊಳ್ಳುವಂಥ, ಅಂದರೆ ನಮ್ಮ ಅದನ್ನು ತಡೆಯುವಂಥ ಶಕ್ತಿ ಕಮ್ಮಿ ಇದ್ದಾಗ ಏನಾಗುತ್ತೆ ಅಂದರೆ ಯಾವುದೇ ನೋವು ಕ್ಲಿಯರ್ ಆಗೋದಿಲ್ಲ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಏನು ಮಾಡುತ್ತೆ ಅಂದರೆ, ಯಾವ ಸಂದರ್ಭಕ್ಕೆ ನಾವು ಮೈಂಡ್ಗೆ ನಾವು ನೋವನ್ನು ತಡೆಯೋ ಶಕ್ತಿ ಯಾವ ರೀತಿ ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮೈಂಡೇ ಕೊಡ್ತಾ ಇರತ್ತೆ.
ಓಕೆ.
ಈಗ ಫಾರ್ ಎಕ್ಸಾಂಪಲ್ ನೋಡಿ, ಈಗ ನಾವು ಒಂದು ಬೆರಳು ಕೊಯ್ಕೊಂಡ್ವಿ ಅಂತ ಇಟ್ಕೊಳ್ಳಿ, ಬೆರಳು ಕಟ್ಟಾಗೋಯ್ತು ಅಂತ ಇಟ್ಕೊಳ್ಳಿ, ಅಯ್ಯೋ ನನಗೆ ಬೆರಳೇ ಹೋಯ್ತೆ, ಏನಪ್ಪ ಮಾಡೋದು, ಎಷ್ಟು ನೋವಾಗ್ತಾ ಇದೆ, ನನ್ನ ಕೈಲಿ ತಡ್ಕೊಳಕ್ಕಾಗಿಲ್ಲ ಅಂತ ನಾವು ಅಳ್ತೀವಿ.
ಹ್ಮ್ ಹ್ಮ್.
ಅದೇ ಕೈಯೇ ಕಟ್ಟಾದಾಗ, ಪೂರ್ತಿ ಕೈಯೇ ಕಟ್ಟಾಗದಾಗ ಆಗ ನಾವು ಹಂಗೆ ಅಳ್ತೀವಿ, ಅಯ್ಯೋ ನನ್ಗೆ ಇರೋಕ್ಕಾಗ್ತಾಯಿಲ್ಲ, ನಂಗೆ ತುಂಬ ಕಷ್ಟ ಆಗ್ತಾಯಿದೆ, ಏನಪ್ಪ ಮಾಡೋದು, ಈ ರೀತಿ ಆಗ್ತಾ ಇರತ್ತೆ.
ಹ್ಮ್.
ಅದೇ ಒಂದು ಆಕ್ಸಿಡೆಂಟ್ ಏನಾದರೂ ಆಗಿ ಕೈ ಕಾಲು ಎರಡೂ ಕಟ್ಟಾಗೋಯ್ತು ಅಂತ ಇಟ್ಕೊಳ್ಳಿ, ಕೈ ಕಾಲು ಎರಡೂ ಕಟ್ಟಾಯ್ತು ಅಂತ ಇಟ್ಕೊಳ್ಳಿ, ಇಲ್ಲ ತಲೆಗೂ ಏಟು ಬಿದ್ದಿದೆ ಅಂತ ಇಟ್ಕೊಳ್ಳಿ, ಆವಾಗೂ ಸಹ ನಾವೇನು ಮಾಡ್ತೀವಿ, ತಡ್ಕೊತೀವಿ.
ಹ್ಮ್ ಹ್ಮ್.
ಹಾಗೆ ನಮ್ಮ ಮೈಂಡ್ ಏನು ಮಾಡ್ತು, ಬರೀ ಒಂದು ಬೆರಳು ಕಟ್ಟಾದಾಗ ಏನು ಕೆಪಾಸಿಟಿ ಬೇಕೋ ಅದು ಕೊಡ್ತು. ಈ ನಮ್ಮ ಕೈಯೇ ಕಟ್ಟಾದಾಗ ಯಾವ ರೀತಿ ಕೆಪಾಸಿಟಿ ಬೇಕೋ ತಡೆಯೋ ಕೆಪಾಸಿಟಿ ಕೊಡ್ತು. ಈಗ ಕೈ ಕಾಲು ಎಲ್ಲ ನಮಗೆ ಕಟ್ಟಾದಾಗ ಅದನ್ನು ತಡೆಯುವಂಥ ಕೆಪಾಸಿಟಿ ನಮ್ಮ ಮೈಂಡೇ ನಮ್ಗೆ ಕೊಡ್ತು, ಬೇರೆ ಯಾರೂ ಅಲ್ಲ.
ಅಂತಹ ಮೈಂಡನ್ನು ನಾವು ಆ್ಯಕ್ಟಿವ್ ಮಾಡಿಕೊಂಡು ನಮ್ಮಲ್ಲಿರುವಂತಹ ನೋವನ್ನು ತಡೆಯುವಂತಹ ಕೆಪಾಸಿಟಿಯನ್ನು ನಾವು ಅದಕ್ಕೆ ಕೊಡುವಂಥದ್ದು. ಈಗ ಉದಾಹರಣೆಗೆ ನೋಡಿ, ನಮಗೆ ಡೈಲಿ ಯಾವಾಗೂ ತಲೆನೋವು ಬರ್ತಾಯಿದೆ, ಏನು ಮಾಡಿದ್ರೂ ಕ್ಲಿಯರ್ ಆಗ್ತಾಯಿಲ್ಲ. ಅವಾಗ ನಾವೇನು ಮಾಡೋದು? ಫಸ್ಟು ಟ್ರಾನ್ಸ್ಗೆ ಹೋಗೋದು. ಟ್ರಾನ್ಸ್ಗೆ ಹೋಗ್ಬಿಟ್ಟು ಆ ಒಂದು ನೋವನ್ನು ಅನುಭವಿಸೋದು. ನಂಗೆ ತಲೆನೋವು ತಲೆನೋವು ಅಂತ ಹೇಳೋದು ಬೇರೆ, ಆ ತಲೆನೋವನ್ನು ಅನುಭವಿಸೋದು ಬೇರೆ. ಆ ತಲೆನೋವನ್ನು ಅನುಭವಿಸಿದಾಗ ನಮ್ಮ ತಲೆನೋವಿನ ಪ್ರಮಾಣ ಹೇಗೆ ಜಾಸ್ತಿ ಆಗ್ತಾ ಇರುತ್ತೋ ಪಕ್ಕದಲ್ಲಿ ಅದನ್ನು ತಡೆಯುವಂಥ ಶಕ್ತಿ ಸಹ ಈ ಥರ ಜಾಸ್ತಿ ಆಗ್ತಾ ಇರುತ್ತೆ. ಆಗೇನಾಗುತ್ತೆ ಅಂತಂದರೆ ಇದು ಫುಲ್ಲು ಹೈಟಾಗಿರುತ್ತೆ, ಇದು ಅದಕ್ಕಿಂತ ಹೈಟಾಗಿ ಎರಡೂ ಬೆಳೀತಾ ಇರುತ್ತೆ. ಅಂಥ ಸಂದರ್ಭಕ್ಕೆ ತಗೊಂಡೋಗಿ ಚೆನ್ನಾಗಿ ಆ ನೋವನ್ನು ಅನುಭವಿಸಿ ಆಗ ಹೇಳ್ಬೇಕು ನಮ್ಮ ಮೈಂಡಿಗೆ, ಎಲ್ಲವನ್ನ ಬಲ್ಲಂತಹ ನನ್ನ ಆತ್ಮವೇ, ಎಲ್ಲವನ್ನ ಬಲ್ಲಂತಹ ಸಬ್ಕಾನ್ಷಿಯಸ್ ಮೈಂಡೇ, ಈ ದೇಹದ ಒಡೆಯನೇ, ಈ ಬಂದಿರುವಂತಹ ತಲೆನೋವು ನನ್ನ ದೇಹಕ್ಕೆ ಆಗ್ತಾ ಇರುವ ಅಂಥ ಅನುಭವವೇ ಹೊರತು ಯಾವುದೇ ಕಾರಣಕ್ಕೂ ಆತ್ಮಕ್ಕೆ ಆಗ್ತಾ ಇರುವಂತಹ ಅನುಭವ ಅಲ್ಲ. ಇದು ದೇಹಕ್ಕೆ ಆಗ್ತಾ ಇರೋದ್ರಿಂದ ನಂಗೆ ಈ ಅನುಭವ ಸಾಕಾಗಿದೆ, ನನಗೇನು ಬೇಕಾಗಿಲ್ಲ, ಸಾಕಾಗ್ಬಿಟ್ಟಿದೆ. ಹಾಸ್ಪಿಟ್ಲಿಗೆ ಹೋದೆ, ಏನೇನು ಬೇಕೋ ಎಲ್ಲ ಮಾಡಿದೆ, ಆಗ್ತಾಯಿಲ್ಲ. ಕೊನೆಗೆ ಇವಾಗ ನನಗೆ ನೀನೇ ನನಗೆ ಇವಾಗ ಇದನ್ನ ಕ್ಲಿಯರ್ ಮಾಡಬೇಕು, ನೀನಲ್ಲದೆ ಇನ್ಯಾರು ಕ್ಲಿಯರ್ ಮಾಡಬೇಕು, ನೀನೇ ಮಾಡಬೇಕು ಅಂತೇಳ್ಬಿಟ್ಟು ಆವಾಗ ಈಗ 10 ನೋವು ಸ್ವಲ್ಪ ಕಮ್ಮಿ ಆಯಿತು, 9 ನೋವು ಇನ್ನು ಸ್ವಲ್ಪ ಕಮ್ಮಿ ಆಯಿತು, 8 ಇನ್ನು ಸ್ವಲ್ಪ, ಈ ಥರ ನಾವು ಒಂದರವರೆಗೂ ಕೌಂಟ್ ಮಾಡ್ಕೊಂಡು ಬರಬೇಕು. ಮಾಡ್ಕೊಂಡು ಬಂದಮೇಲೆ ಓ ಎಲ್ಲವನ್ನ ಬಲ್ಲಂತ ಆತ್ಮವೇ ನನ್ನ ನೋವು ಅಂದರೆ ಆಗಿರೋದಿಲ್ಲ, ಜಸ್ಟ್ ಆ ಥರ ಇಮ್ಯಾಜಿನೇಷನ್, ನನ್ನ ನೋವು ಫುಲ್ಲು ಕಮ್ಮಿ ಆಗೋಯ್ತು, ನೆಕ್ಸ್ಟ್ ನಂಗೆ ಯಾವುದೇ ಕಾರಣಕ್ಕೂ ಇಂಥ ನೋವು ನನಗೆ ಬರಬಾರ್ದು ಅಂತ ಚೆನ್ನಾಗಿ ಏನು ಮಾಡಬೇಕು, ನಮ್ಮ ಮೈಂಡನ್ನು ಹೈಲೈಟ್ ಮಾಡಬೇಕು. ಆ ಥರ 2-3 ಸಲ ಮಾಡಿದಾಗ ಏನಾಗುತ್ತೆ, ದಿನದಿಂದ ದಿನಕ್ಕೆ ಕಮ್ಮಿ ಆಗುತ್ತೆ, ಆಮೇಲೆ ಬರೋದೇ ಅದು ಆ ನೋವು ಬರೋದೇ ಸ್ಟಾಪ್ ಆಗುತ್ತೆ. ಇದನ್ನು ಪೇಯ್ನ್ ಕಂಟ್ರೋಲರ್ ಅಂತ ಕರೀತಾರೆ. ಇದನ್ನು ನಾವು ಇದಕ್ಕೆ ಯೂಸ್ ಮಾಡ್ಬೋದು, ಕಿಡ್ನಿ ಸ್ಟೋನ್ ಇದ್ದರೆ ಅದನ್ನು ಕರಗ್ಸೋಕ್ಕೆ ಯೂಸ್ ಮಾಡ್ಬೋದು, ಇಲ್ಲ ನಮಗೆ ಇನ್ನು ಏನಾದ್ರೂ ಈಗ ಹಳೆ ನೋವುಗಳು ಮೊಣಕಾಲು ನೋವು ಇರುತ್ತಲ್ಲ, ಸ್ವಲ್ಪ ವಾಷಿಂಗ್ ಟೆಕ್ನಿಕ್ ಯೂಸ್ ಮಾಡಿಬಿಟ್ಟು ಆಮೇಲೆ ಈ ಟೆಕ್ನಿಕ್ಕನ್ನು ಯೂಸ್ ಮಾಡಿದ್ರೆ 100% ಇದು ಸರಿ ಹೋಗುತ್ತೆ.
ಓಕೆ, ಅವ್ರಿಗೆ ಪೈನೇ ಇರಲ್ಲ, ಈ ರೀತಿ ಸಮಸ್ಯೆಗಳೇ ಇರಲ್ಲ, ಅವರು ಕೂಡ ಈ ಪೈನ್ ಕಂಟ್ರೋಲ್ ಟೆಕ್ನಿಕ್ ಕಲಿಬಹುದಾ?
ಇದು ಕಲಿಯುವಾಗ ನಾವೆಲ್ಲವನ್ನ ಕಲಿಸ್ಕೊಟ್ಟಿರ್ತೀವಿ. ಯಾಕೆ ಅಂದರೆ ಇದು ಇವತ್ತು ನೋವು ಇಲ್ಲದೆ ಇರ್ಬೋದು, ನಾಳೆ ಬರ್ಬೋದಲ್ವಾ, ಅಥವಾ ನೆಕ್ಸ್ಟ್ ಇಯರ್ ಬರ್ಬೋದಲ್ವಾ.
ಓಕೆ. ಖಂಡಿತ.
ಕಲಿಯೋರು ಎಲ್ಲವನ್ನ ಕಲಿಬೋದು, ಕಲ್ತವ್ರಿಗೆ ಏನು ಸಮಸ್ಯೆ ಬರುತ್ತೋ ಅವಾಗ ಅದನ್ನು ಯೂಸ್ ಮಾಡ್ಕೊ.
ಈ ರೀತಿಯಾಗಿ ಒಂದು ಪೈನ್ ಕಂಟ್ರೋಲರ್ ಟೆಕ್ನಿಕ್ನ ನಾವು ಕಲ್ತ್ಕೊಂಡ್ರಾಗಿರ್ಬೋದು, ಇಲ್ಲಿ ಬಂದು ಚಿಕಿತ್ಸೆಯನ್ನ ಪಡೆದುಕೊಂಡ್ರೆ ನಮ್ಮ ಮೈಂಡ್ ಸೆಟ್ ಕೂಡ ಅಷ್ಟೇ ಪಾಸಿಟಿವ್ ಆಗಿರುತ್ತೆ, ನಮ್ಮ ಜೀವನನೂ ಕೂಡ ಅಷ್ಟೇ ಚೆನ್ನಾಗಾಗಿ ಹೋಗುತ್ತೆ.
ಖಂಡಿತ
ಯಾವುದೇ ಪೈನ್ ಬರ್ಲಿ, ಹಿಂದೆ ಆಗಿರ್ಲಿ, ನಮ್ಮ ಆತ್ಮಬಲದ ಮುಂದೆ ಇದ್ಯಾವುದೂ ಅಲ್ಲ ಅನ್ನಂಗಿರುತ್ತೆ ಮೇಡಮ್.
ಅಲ್ಲ.